ಕೃಷ್ಣದೇವರಿಗೆ ಪ್ರತಿ ದಿವಸವೂ ಬಂದು ಹೂ ಕಟ್ಟಿ ಕೊಟ್ಟು ಹೋಗ್ತೇವೆ. ಮಧ್ಯಾಹ್ನ 12 ಗಂಟೆ ಅಂದರೆ ಬರ್ತೇವೆ. ಸಾಯಂಕಾಲ ಹೂ ಕಟ್ಟಿ ಆದಮೇಲೆ 5:30ಗೆ ಮನೆಗೆ ಹೋಗ್ತೇವೆ. ಕೃಷ್ಣ ದೇವರಿಗೆ ಹೂ ಕಟ್ಟಬೇಕು ಅಂದರೆ ನೇಮ ನಿಷ್ಠೆ ಸ್ವಲ್ಪ ಸರಿಯಾದ ರೀತಿ ಬೇಕು. ಮಡಿ ಉಡಿ, ನೇಮ ನಿಷ್ಠೆ, ಶ್ರದ್ಧೆ, ಭಕ್ತಿ ಎಲ್ಲ.
ನವನವ ಪೂಜೆಯ ವಿವಿಧ ಅಲಂಕಾರದೆ ತಾ ಮಾಡಿಸಿಕೊಳ್ಳುವ ಚಲುವ ಚಲುವ.
ಇವತ್ತು ಶಿರೂರು ಮಠದ ನಮ್ಮ ಸಣ್ಣ ಯತಿಗಳು ಅವರದ್ದು ಪ್ರಥಮ ಪರ್ಯಾಯದ ಪ್ರಥಮ ಪೂಜೆ. ಹಾಗಾಗಿ ನಮಗೂ ತುಂಬ ಖುಷಿ, ದೇವರಿಗೆ ಕಟ್ಟಿಕೊಡ್ತೇವೆ ಅನ್ನುವಂಥ ಸಂತೋಷ, ಸಮಾಧಾನ ಎಲ್ಲ ತುಂಬ ಇದೆ.
ಉಡುಪಿಯ ಕೃಷ್ಣನ ಸಡಗರ ನೋಡುವ ನಡಿಯ ನಾರಿ ಮಣಿ, ನಡಿಯ ನಾರಿ ಮಣಿ, ನಡಿಯ ನಾರಿ ಮಣಿ, ನಾರಿ ಮಣಿ, ನಾರಿ ಮಣಿ.